ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಪ್ರತಿನಿತ್ಯ ಮನೆ ಬಾಗಿಲಿಗೆ ಹಾಕುವ ರಂಗೋಲಿಯ ಬಗ್ಗೆ ತಿಳಿದುಕೊಳ್ಳೋಣ. ಪ್ರತಿದಿನ ಮನೆಯ ಮುಂದೆ ಮನೆಯ ಯಜಮಾನಿ ರಂಗೋಲಿ ಹಾಕುವುದರಿಂದ ಆ ಮನೆಯಲ್ಲಿ ದೈವಶಕ್ತಿ ಹೆಚ್ಚಾಗುತ್ತದೆ ಹಾಗೂ ಮನೆಯ ಯಜಮಾನಿ ಮಾನಸಿಕ ಹಾಗೂ ದೈಹಿಕವಾಗಿ ಆರೋಗ್ಯವಾಗಿರುತ್ತಾಳೆ ಎಂದು ತಿಳಿಯಬಹುದು. ನೀವೇ ಗಮನಿಸಿ ನೋಡಿ, ಯಾರ ಮನೆ ಮುಂದೆ ರಂಗೋಲಿ ಹಾಕುತ್ತಾರೋ ಆ ಹೆಂಗಸು ಮಾನಸಿಕ ಹಾಗೂ ದೈಹಿಕವಾಗಿ ಆರೋಗ್ಯವಾಗಿರುತ್ತಾಳೆ. ಹಾಗೆಯೇ ಗರ್ಭಕೋಶದ ತೊಂದರೆ ಬರುವುದಿಲ್ಲ ಆ ಹೆಂಗಸಿಗೆ. ಏಕೆಂದರೆ ಹಲವು ಭಂಗಿಯಲ್ಲಿ ಆಕೆ ಕುಳಿತು ರಂಗೋಲಿಯನ್ನು ಬಿಡಿಸುವುದರಿಂದ, ಆಕೆ ಹೊಟ್ಟೆಯ ಮೇಲೆ ಕಾಲು ತಾಕಿ ಕುಳಿತುಕೊಳ್ಳುವುದರಿಂದ ಹೊಟ್ಟೆಯ ಸಮಸ್ಯೆ ಯಾವುದೇ ಕಾರಣಕ್ಕೂ ಬರುವುದಿಲ್ಲ ಹಾಗೂ ಕಾಲುಗಳ ಸ್ನಾಯುಗಳು ಗಟ್ಟಿಯಾಗಿರುತ್ತವೆ. ಮದುವೆಯಾದ ಹೆಂಗಸಿಗೆ ಮಕ್ಕಳಾದ ಮೇಲೆ ಬೆನ್ನು ನೋವು, ಸೊಂಟ ನೋವು ಬರುತ್ತದೆ ಅಲ್ವಾ? ಆದರೆ ಪ್ರತಿದಿನ ಮನೆಯ ಮುಂದೆ ರಂಗೋಲಿ ಬಿಡಿಸುವುದರಿಂದ ಆ ನೋವುಗಳು ಕಡಿಮೆಯಾಗುತ್ತದೆ. ಏಕೆಂದರೆ ಕೆಲವರು ಕೂತು ಬಿಡಿಸುತ್ತಾರೆ, ಇನ್ನು ಕೆಲವರು ಬಗ್ಗಿ ಬಿಡಿಸುತ್ತಾರೆ. ಆದ್ದರಿಂದ ಯಾವುದೇ ನೋವು ಇದ್ದರೂ ಕಾಲಕ್ರಮೇಣ ಮಾಯವಾಗುತ್ತದೆ. ಇನ್ನು ರಂಗೋಲಿಯನ್ನು ಅಕ್ಕಿ ಹಿಟ್ಟಿನಿಂದ ಬಿಡಿಸುತ್ತಾರೆ. ಈಗ ಕಲ್ಲು ಪುಡಿ ಹೆಚ್ಚಾಗಿ ಬಿಡಿಸುತ್ತಾರೆ. ಆ ಕಾಲದಲ್ಲಿ ಅಕ್ಕಿ ಪುಡಿ ಅಥವಾ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಬಿಡಿಸಲು ಕಾರಣ ಇರುವೆಗಳು ಬಂದು ತಿನ್ನಲಿ ಎಂದು ಬಿಡಿಸುತ್ತಾರೆ. ಆದರೆ ಈಗ ಕಲ್ಲಿನ ಪುಡಿಯಲ್ಲಿ ಬಿಡಿಸುತ್ತಾರೆ. ಏಕೆಂದರೆ ಬಿಡಿಸಿದ ಮೇಲೆ ಕಾಲಿಡುತ್ತವೆಂದು, ಕಾಲಿನಿಂದ ಪುಡಿಯನ್ನು ತುಳಿಯಬಾರದೆಂದು. ಆದರೆ ದೇವರ ಮನೆಯಲ್ಲಿ ಬಿಡಿಸುವಾಗ ಅಕ್ಕಿ ಹಿಟ್ಟಿನಿಂದ ಬಿಡಿಸಿ ತುಂಬ ಒಳ್ಳೆಯದು. ಹಾಗೂ ಕೆಲವು ಹಬ್ಬಗಳಲ್ಲಿ ತರಕಾರಿಗಳಿಂದ, ಅಂದರೆ ಕ್ಯಾರೆಟ್, ಟೊಮ್ಯಾಟೊ, ಇತರೆ ತರಕಾರಿಗಳಿಂದ ರಂಗೋಲಿಯನ್ನು ಬಿಡಿಸುತ್ತಿದ್ದರು. ಹಾಗೂ ಹೂಗಳಿಂದ ಕೂಡ ರಂಗೋಲಿಯನ್ನು ಬಿಡಿಸುತ್ತಾರೆ. ದೀಪಾವಳಿ, ದಸರಾ ಅಥವಾ ಸ್ವಂತ ವ್ಯಾಪಾರ ಮಾಡುವ, ಓಪನ್ ಮಾಡುವವರು ಹೂವಿನ ಅಲಂಕಾರ ಮಾಡುತ್ತಾರೆ. ಅದನ್ನು ನೋಡುವುದಕ್ಕೆ ಎರಡು ಕಣ್ಣು ಸಾಲದು, ಮನಸ್ಸು ತೃಪ್ತಿಯಾಗುತ್ತದೆ. ರಂಗೋಲಿಯನ್ನು ಸೂರ್ಯ ಉದಯಿಸುವ ಮೊದಲು ಬಿಡಿಸುವುದರಿಂದ ಒಳ್ಳೆಯದು. ನಮ್ಮ ಪ್ರಕಾರ ಸೂರ್ಯ ದೇವ ಜಗತ್ತಿಗೆ ಬೆಳಕು ಕೊಡುವ ದೇವರು. ಆದ ಕಾರಣ ಅವರನ್ನು ಸ್ವಾಗತಿಸುವುದು ರಂಗೋಲಿಯೊಂದಿಗೆ ಅವರಿಗೆ ತುಂಬ ಸಂತಸವಾಗುತ್ತದೆ ಎಂದು ಹಿಂದೂ ಪುರಾಣಗಳಲ್ಲಿ ಬರೆದಿದೆ. ಮನೆಯ ಯಜಮಾನ ಮಕ್ಕಳು ಹೊರಗೆ ಹೋಗುವ ಮೊದಲು ರಂಗೋಲಿಯನ್ನು ಮನೆಯ ಮುಂದೆ ಹಾಕಿದರೆ.
ಅದನ್ನು ನೋಡಿಕೊಂಡು ಹೋಗುವುದರಿಂದ ತುಂಬ ಲಾಭಗಳುತ್ತದೆ. ಹೋದ ಕೆಲಸ ಸುಲಭವಾಗಿ ಆಗುತ್ತದೆ. ಆದರೆ ಗೆಳೆಯರೇ, ಯಾವುದೇ ಕಾರಣಕ್ಕೂ ಮನೆಯ ಯಜಮಾನ ಕೆಲಸಕ್ಕೆ ಹೋದ ಮೇಲೆ ರಂಗೋಲಿ ಹಾಕಬೇಡಿ ಮತ್ತು ಬಾಗಿಲನ್ನು ಕೂಡ ತೊಳೆಯ. ಹಾಗೆಯೇ ತೊಳೆಯಬೇಕಾದರೆ ಅವರು ಹೋಗುವ ಜಾಗಕ್ಕೆ ಹೋಗಿ ಸೇರಿದ ಮೇಲೆ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೋಗಿ ಬರಲಾ? ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.